ಕರ್ನಾಟಕದ ಪ್ರಾಚೀನ ಅರಣ್ಯಗಳಲ್ಲಿ ಒಂದು ಪವಿತ್ರ ವೃಕ್ಷ ನಿಂತಿತ್ತು, ಕದಂಬ ವೃಕ್ಷ. ದೇವತೆಗಳ ಆಶೀರ್ವಾದ ಪಡೆದ ಆ ಮರ ಭವಿಷ್ಯದ ಒಂದು ಮಹತ್ವದ ವಂಶದ ಮೂಲವಾಗಿತ್ತು. ತಪಸ್ವಿ ಮಹರ್ಷಿಯ ಯಜ್ಞದ ಸಮಯದಲ್ಲಿ ಕದಂಬ ಮರದ ಮೂಲಕ ದೈವಿಕ ವಾಕ್ಯ ಕೇಳಿಸಿತು. ಕದಂಬ ವೃಕ್ಷದ ಆಶೀರ್ವಾದದಿಂದ ಜನಿಸುವವನು ಕರ್ನಾಟಕದ ರಕ್ಷಕನಾಗುವನು. ಅದೇ ದೈವಿಕ ಶಕ್ತಿಯ ಪರಿಣಾಮವಾಗಿ ಕದಂಬ ವೃಕ್ಷದ ನೆರಳಲ್ಲಿ ಬೆಳೆದ ಮಗುವೇ ಮಯೂರ್ ಶರ್ಮ. ಮುಂದೆ ಕದಂಬನ ಮಯೂರನ ಎಂದು ಪ್ರಸಿದ್ಧನಾದ. ಒಂದು ದಿನ ಪಲ್ಲವರ ಅರಸನಿಂದ ಅವಮಾನವನ್ನು ಸಹಿಸಲಾಗದೆ ಕದಂಬ ಮರದ ಮುಂದೆ ಅವನು ಪ್ರತಿಜ್ಞೆ ಮಾಡಿದ. ಇನ್ನು ಮುಂದೆ ನಾನು ಯೋಧ, ಈ ನಾಡಿನ ರಕ್ಷಕ. ಆ ಪ್ರತಿಜ್ಞೆಯ ಕ್ಷಣದಲ್ಲಿ ಕದಂಬ ವೃಕ್ಷದ ದೈವಿಕ ಶಕ್ತಿ ಅವನಲ್ಲಿ ಹರಿದು ಬಂತು. ಬ್ರಾಹ್ಮಣನಿಂದ ಯೋಧನಾಗುವ ಅಸಾಧಾರಣ ರೂಪಾಂತರ ಅಲ್ಲೇ ಆರಂಭವಾಯಿತು. ಹೀಗೆ ಜನ್ಮ ತಾಳಿತು ಕದಂಬ ವಂಶ, ಕನ್ನಡ ನಾಡಿನ ಮೊದಲ ಸ್ವತಂತ್ರ ರಾಜ್ಯ. ಒಬ್ಬ ಧೈರ್ಯಶಾಲಿ ಯೋಧನಿಂದ, ಒಂದು ಪವಿತ್ರ ವೃಕ್ಷದ ಆಶೀರ್ವಾದದಿಂದ.